ಇನ್ನಾದ್ರೂ ನಮ್ಮ ಹುಡುಗ ಬರಲ್ಲಾಗ್ಯಾನಲ್ಲ, ಮಳೆ ಬರೋ ಹೊತ್ತಾಗ್ಯದ.
ಬಳತೈತನ ಬಂದ?
ಹೌದು, ನಾ ಮುಂಜಾನೆ 9ರ ಬಸ್ಸಿಗೆ ಬಂದು ಕುಂತೀನಿ ಇಲ್ಲಿ.
ಹಾ, ಹೌದೌದು, ನನಗೆ ಬರೋದ ಅಲ್ಲಿ ಸ್ವಲ್ಪ ನಡಬರ್ಕ ಅಡ್ತೇರಿ ಭಾಳ ಆಯ್ತು. ಹೌದು, ಭಾಳ ನೆನ್ಸಕೈತಿ ಅಂತಲ್ಲ ನನ್ನ ನಿನ್ನ ಗೆಳತಿ ಪದೇ ಪದೇ ನನಗೆ ಹೇಳಕತ್ತಾಳ, ನೀ ಆ ಊರ್ ಮುಂದೆ ಹೇಳಕತ್ತಿ ಅಂತ. ಹೌದೇನ ಇದು ಕರೆ?
ಹೌದು, ನನಗೆ ನಿದ್ದ್ಯಾಗನ ನೀನೇ ನೆನಪು ಬರಕತ್ತಿ.
ಹಾ, ಇದು ಡೈಲಾಗ್ ಫರ್ಕ್ ಐತಲ್ಲ, ಊಟ ಮಾಡಾಗ ಕುಂತಾಗ ನಿಂತಾಗ ನೆನಪು ಬರ್ತದಂತ ಕೇಳಿ ನಾನು ಕೇಳಿನಿ, ಇದೇನು ನಿದ್ದಾಗ ನೆನಪು ಬರ್ತದಂತ ಭಾಳ ಹೊಸ್ದಾಗಿ ಹೇಳಿದಲ್ಲ ನೀನು. ಡೈಲಾಗ್ ಭಾಳ ಫರ್ಕ್ ಇದೆ, ಬೇರೆ ಬೇರೆ ಹೇಳಿದನ.
ಹೌದು, ನನ್ನ ಮನಸ್ಸು ಅಷ್ಟು ಕದ್ದೀನಿ.
ಕದ್ದದಕ್ಕ ಡೈಲಾಗ್ ಬೇರೆ ಹೇಳು, ಸ್ವಲ್ಪ ಚೇಂಜ್, ನಾಲ್ಕು ಮಂದಿಗೆ ಒಪ್ಪಂಗ ಹೇಳು.
ನೀನಂದ್ರೆ ನನಗೆ ತುಂಬ ಇಷ್ಟ.
ಹಾ, ನನಗೂ ನೀನಂದ್ರ ಭಾಳ ಇಷ್ಟ. ಹಂಗಾದ್ರ ಒಂದ್ ಮಾತು ಕೇಳ ನಾನು.
ನಾನೇ ಒಂದು ಮಾತು ಕೇಳ್ತೀನಿ.
ಕೇಳಿ ಏನು?
ದೀಪಾವಳಿಗೆ ನನಗೆ ಮೇಕಪ್ ಸೆಟ್ಟಿಗೆ ಅದಕ್ಕೆ ಒಂದು 5,000 ರೂಪಾಯಿ ಬೇಕಾಗಿದ್ದು.
ಇಟ್ಲಲ್ಲಪ್ಪ ಗೂಟ ಇವಳು, ಗೊತ್ತಿತ್ತು ನನಗೇನೋ ಒಂದು ಆಗುತ್ತಂತ ಕಡಿಮೆ ಆಯ್ತು. ತಗೋಲಿ, ಮೊದಲು ಒಂದಿಟ್ಟು ಹೊಲ ಮಾರಿನಿ, ಈ ಸದ್ದು ಒಂದಿಟ್ಟು ಒಡ್ಡು ಉಳದದ, ಅದೊಂದಿಟ್ಟು ಮಾರಿ ಕೇರಿ ಅನ್ನೋದ ನಾಲ್ಕು ದೀಪಾವಳಿ ಮುಗಿಯೋಷ್ಟು ಬಟ್ಟಿ ಮೇಕಪ್ ಸೆಟ್ಟು ತಂದು ಇಟ್ಕೋ, ಚಿಂತೆ ಹೋಳಾತದ.
ವಾವ್, ನಿಜವಾಗ್ಲು?
ಏ ನಿಜವಾಗ್ಲು ಇಡಕ ನಿಂತಿದ್ದೆ, ಮತ್ತೆ ಹಂಗಾಗಿತ್ತ.
ಏನ ಅಂದ್ಯಲ್ಲ?
ಏನಿಲ್ಲ, ಹೊಲ ಒಡ್ಡು ಒಡ್ಡು ಮಾರಾಟಕ್ಕೆ ಹೆಚ್ಚು ಬರ್ತ ಮಾರಾಟಕ್ಕ ನಿನ್ ಸಂಬಂಧ.
ಹುಡುಗರು ಹಣೆ ಬರ್ನ ಇಷ್ಟೇ, ಆದರೂ ಬಿಡಲ್ಲ ನಾನು.
ಅಪ್ಪ ಭಗವಂತ, ಈ ಹುಡುಗಿ ಡಿಮ್ಯಾಂಡ್ ಭಾಳ ಐತಲ್ಲಪ್ಪ. ಇದೇ ಟೈಮ್ಕ ಗಂಟನು ಊರಕೈತಪ್ಪ, ಈಕಿನ ಜೊತೆ ಚೇರಾಡಿ ಸ್ವಲ್ಪ ದವಾಖಾನಿಗಾರ ಹೋಗಿ ಬರ್ತ ನೋಡೋಣ.
ಯಾಕ ಆಡ್ ಮರಿ ಅಂತ ಪರಿ ಒದ್ರಕತ್ತದ ಮೇವಿಲ್ಲೇ ರಮೇಶ. ಹೋಲಿ ಆಡ್ ಮರಿ ಹಿಡ್ಕೊಂಬ ದವಾಖಾನೆ ತೋರ್ಸ್ಕೊಂಬರಮ್ಮ. ಡಾಕ್ಟ್ರ ಡಾಕ್ಟ್ರ ಅರ್ಜೆಂಟ್ ಬರ್ರಿ.
ತಡಿಯಪ್ಪ ತಡಿ, ಒಂದ್ ಸ್ವಲ್ಪ ಬಂದೆ. ಏನಾಯ್ತು? ಆಹಾಹಾಹಾ. ಒಂದು ಪೇಷಂಟ್ ಬಂದಿತ್ತಲ್ಲಪ್ಪ, ಯಾಕ ನಸೀಬ್ ಚಲೋ ಇದ್ದಂಗ ಅದ. ಹಾ, ತೊಂಬರ್ಪ ಸ್ವಲ್ಪ ತೊಂಬ ನೋಡಮ್ಮ, ಹೆಂಗ ನೋಡಮ್ ತೊಂಬ.
ನೋಡ್ರಿ ಸರ್, ಇದಕ್ಕೊಂದ್ ಭಾಳ ಯಾಕ ಒಟ್ಟ ಬರೀ ಒದ್ರದ ಮಾಡಕತೈತ್ರಿ.
ತಮ್ಮ, ಇದಕ್ಕೆ ಏನಾಗಿಲ್ಲ, ಸ್ವಲ್ಪ ಕಳಗತ್ತದ ಇದು, ಅಡ್ಡಾಡಕ ಬ್ಯಾಸರ ಮಾಡ್ಕೊಳಕತ್ತದ.
ಹೌದ್ರಿ ಸರ್, ಇದಕ್ಕೆ ಏನ್ ಮಾಡ್ಬೇಕ್ರಿ?
ಬರಬನಿ ಅದ. ಒಂದ್ ಎರಡು ಗುಳಿಗೆ ಕೊಡ್ತೀನಿ, ಮನ್ಯಾಗ ಒಂದ್ ಸ್ವಲ್ಪ ಕಾಳು ಗಿಳಿ ಮೇಸ್ಬಿಡು.
ಆಯ್ತು ತಗೋರಿ. ಆಯ್ತು ಸರಿ ಸರ್, ಒಂದ್ ಎರಡು ಗುಳಿ ಕೊಟ್ಬಿಡ್ರಿ, ಹೋಗ್ಬಿಡ್ತೀವಿ ನಾವು. ಕುರಿ ಮೇಸಕ್ ದೂರ ದಾರಿ ನಮ್ಗೆ.
ಆಯ್ತು ತಡಿಪ್ಪ, ಒಂದ್ ಎರಡು ಕೊಡ್ತಡಿ, ಎರಡಕ್ಕೆ ನಾಲ್ಕ ತುಂಬ ಬಿಡುತ್ತೆ. ಎರಡಲ್ಲ ನಾಲ್ಕು ಗುಳಿಗೆ ತಗೊಂಡು ಒಂದ್ ಸ್ವಲ್ಪ ದುರಸ್ತ್ ಮಾಡಿ ಐತಾರ ಬಜಾರ್ ಕೊಡೋದು ಬಿಡ, ಕಡೆ ಕಿತ್ತು ರೊಕ್ಕ ಬರ್ತದ.
ಆಯ್ತು ತಗೋರಿ ಸರ್.
ತಗೋ ತಗೋ, ಓಲಿ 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 ಓಲಿ, ಹೋಗ್ ಹೋಗ್ ಬಾರ್ಪ ಈ ಕಡೆ.
ತೋರ್ ಪರಮೇಶ್ ಹೇಳ್ಕಂದಡಿ. ಆಯ್ತು ತಗೋರಿ ಸರ್.
ಏನ್ ಮಾಡ್ದಪ್ಪ ಅವನು ಆಡು ಮರಿಗಿದ್ದು ಬೇರೆ ಮನುಷ್ಯರಿಗಿಲ್ಲರಂಗ ಅದ.
ಡಾಕ್ಟ್ರೇ, ಡಾಕ್ಟ್ರೇ.
ಹಾ, ಬಾರಪ್ಪ ಬಾ. ಯಾರು? ಸ್ವಲ್ಪ ಬಾ, ಕೂರ್ ಬಾ ಬಾ.
ಸ್ವಲ್ಪ ಕೆಮ್ಸಕತ್ತದ ನೋಡ್ರಿ ಇಲ್ಲಿ ಗಂಟಲ್ದಾಗ.
ಹ್ಮ್, ಹಾ, ಬಾ ಬಾ, ನೋಡಮ್ ಬಾ. ಸ್ವಲ್ಪ ಏನಾಗ್ಯದ ನೋಡಪ್ಪ. ಹಾ, ಯಾವಾಗಿಂದ ಕೆಮ್ಸಕತ್ತದಪ್ಪ?
ಹುಡುಗಿ ದೀಪಾವಳಿಗೆ 5,000 ರೂಪಾಯಿ ಕೇಳಿದಲ್ರಿ, ಚೀರಾಡ್ ಕೇರಿ ಅಲ್ಲಿಂದ ಕೆಮ್ಸ ಸ್ಟಾರ್ಟ್ ಆಗ್ಯದ.
ಹೌದಾ? ಅದಕ್ಕೆ ಅಂತೀನಿ. ನೋಡಮ್, ಸ್ವಲ್ಪ ಬಾಯ್ ತೆಗಿ ಸ್ವಲ್ಪ. ಏನ ಕಾಣಲ್ಲ, ಇದೊಂದ್ ಸ್ವಲ್ಪ ಬ್ಯಾಟ್ರಿ ತೊಂಬರ್ಪ.
ಬಂದೀನ್ರಿ.
ಥು, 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 ಥು. ನೀವು ಚೆಕ್ ಮಾಡಿದ್ರ ಒಟ್ಟಾಟು ಅಲ್ಲಿ ಇವ್ ನನ್ಗ ಚಕ್ರ ಬರಕತ್ತದ. ಶಿಷ್ಯ, ಇವ್ ಒಂದ್ ಸ್ವಲ್ಪ ಏಲಕ್ಕಿ ತಿಂದು ಬಾ ಅಂತೇಳು.
ಬರ್ರಿ ಬರ್ರಿ, ಏಲಕ್ಕಿ ತಿಂದು ಬರ್ತಾರ ಬರ್ರಿ.
ಏ, ಹೋಗು ಹೋಗು ಹೋಗು.
ಏ ಏನೋ ಮರೆ, ಎಂತ ದವಾಖಾನಿಗೆ ಬಂದಿ? ಡಾಕ್ಟರ್ನ ರಕ್ತ ನನ್ ಮ್ಯಾಗ ಹಾಕಕತ್ತಾನ ಹುಲಿ.
ಅಪ್ಪ, ನಿನ್ ಬಾಯ್ ಅದ ನೋನು ಪೂರ್ತಿ ಚರಂಡಿ ಅದಪ್ಪ. ಹೋಗು ಹೋಗು ಹೋಗು.
ಡಾಕ್ಟ್ರ.
ಹಾ, ಬಾ ಬಾರಪ್ಪ, ಕುಂದ್ರ ಬಾ, ಕುಂದ್ರ ಬಾ, ಸ್ವಲ್ಪ ಕುಂದ್ರ ಬಾ.
ಡಾಕ್ಟ್ರ, ಕುಂದ್ರಾಕ್ ಬರ್ಲಾರ್ದಂಗ ಐತ್ರಿ.
ಅಲ್ಲ, ಇವ್ನು ಎಂತ ಪೇಷಂಟ್ ಇದು? ಕುಂದ್ರಕ್ ಬರಲ್ಲ? ಕುಂದ್ರ ಬಾ, ಕುಂದ್ರ ಬಾ. ಶಿಷ್ಯ, ಇವ ಏನ್ಲೇ ಮಜೆ ಮಜೆ ಮಾಡಕ್? ಸ್ವಲ್ಪ ಬಾಯಿ ನೋಡುವ, ಏನಾಗ್ಯದ?
ಸರ, ಡ್ಯಾಮೇಜ್ ಭಾಳ ಆಗೈತಿ.
ಹೌದಾ? ಇದು ಯಾವ್ದೇ ರೋಗ ಇದು?
ಯಾವ್ದು ಯಾವ್ದು ಯಾವ್ದು?
ಅದು ಒಟ್ಟ ಕುಂದ್ರಾಕ್ ಬರ್ಲಾಗೈತ್ರಿ.
ಅದೇ ಅದೇ ಶಿಷ್ಯ, ಅದೇ ಬರೋಬ್ಬರಿ.
ಡಾಕ್ಟ್ರ, ಕುಂದ್ರಕ್ ಬರಲ್ಲಾಗ್ಯದಂತ್ರಿ.
ಅದೇ ಶಿಷ್ಯ, ಬರೋಬ್ಬರಿ. ಕುದುರಕ ಬರ್ಲಲ್ಲ. ಗೊತ್ತಾಯ್ತು ಗೊತ್ತಾಯ್ತು, ಅದೇ. ಹಾ, ಸ್ವಲ್ಪ ಸಕಾಸ ಕೊಡ್ಪ, ಸೌಕಾಸ ಸೌಕಾಸ. ಹಾ, ಸಾಕು ಸಾಕು ಸಾಕು, ಅಟ್ಕೊಂತ ಸಾಕು ಬಿಡು.
ಸಾವಕಾಶ ಕುಂದಿರ್ತೀನಿ ಸರ್.
ನಿನಗೆ ಏನಾಗಿದೆ ಅಂತ ನನಗೆ ಗೊತ್ತು ತಮ್ಮ. ಎಂತಿಂತ ಮೆಡಿಸಿನ್ ಅದ, ಸ್ವಲ್ಪ ನೋಡಪ್ಪ.
ಏನಾಗೈತ್ರಿ ಸರ?
ಅದು ಇಲ್ಲ ಹೇಳ್ತೀನಿ, ಮೆಡಿಸಿನ್ ನೋಡಪ್ಪ ಸ್ವಲ್ಪ. ಆಯ್ತು ಆಯ್ತಪ್ಪ, ಇದು ಇಂಜೆಕ್ಷನ್ ಅದ, ಸ್ವಲ್ಪ ಇಂಜೆಕ್ಷನ್ ಮಾಡ್ಬಿಡ್ತೀನಿ ತಡಿ ಒಂದ್ ಸ್ವಲ್ಪ. ಏ ಶಿಷ್ಯ, ಸ್ವಲ್ಪ ಹಿಡಿ ಬರ್ಪ, ಇದು ಎಣ್ಣೆ ಸ್ಟ್ರಾಂಗ್ ಅದ.
ತಡಿ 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 ಡಾಕ್ಟ್ರ.
ಏ, ಒತ್ತಿಡಿ ಶಿಷ್ಯ, ಒತ್ತಿಡಿ ಒಂದು.
ಏ ತಡಿ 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 ತಡಿ.
ಏ, ಇಡಿ ಇಡಿ, ಒತ್ತಿಡಿಪ್ಪ, ಒತ್ತಿಡಿ.
ಸುಮ್ನಿಂದ್ರು, ಏನು ಮಾಡಲ್ಲ,
ಏ ತಡಿ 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 ತಡಿ.
ಏ, ಇಡಿ ಇಡಿ, ಒತ್ತಿ ಒತ್ತಿಡಿ.
ನಿಂದ್ರು.
ಇಟ್ಟೇ ಇರ್ತದೆ, ಇರ್ಬೇಕಾರ್ದಟ್ಟು.
ಜೀವ ಹೋಗಿ ಒಂದು ಹೊಳ್ಳಿ ಬಂದಂಗ ಐತ್ರಿ ಸರ.
ಎರಡು ಗುಳಿಗೆ ತೊಗೊಂಬಿಡಪ್ಪ, ಕರ ಆರಾಮ ಆಗ್ತದೆ. ಎರಡು
ಅಂತಾವ್ರಿ ಸರ್ ಗುಳಿಗೆ?
ಇಂಥವೆಲ್ಲ ಇದಕ್ಕೆ ದೊಡ್ಡ ಕೊಡ್ತೀನಿ, ಸುಮ್ ಸಣ್ಣ ಕೊಡೋದಕ್ಕೆ ಸಣ್ಣ ಹುಡುಗ ಮಾಡಿ ತೊಗೊಂಡೋಗು.
ಸಣ್ಣ ಹುಡುಗ್ರಿ ಸತ್ತೋತೇನ್ರ, ಗುಳಿಗೆ ತುಂಗ್ಯಾರ ಏನ್ ಉಳ್ಯಂಗ.
ಶಿಷ್ಯ, ಉಸು ಪೇಷಂಟ್ ಆದ್ರಂತ
ಇನ್ನೊಬ್ಬ ಅದನ್ರಿ ಒಳಗ.
ಹಿಡ್ಕೊಂಬರ ಅವನ, ಹಿಡ್ಕೊಂಬ, ಟೈಮ್ ಇಲ್ಲ, ಹಿಡ್ಕೊಂಬ.
ಡಾಕ್ಟರ್ ಬಾ ಅನ್ನಕತ್ತಾರ, ಬರ್ರಿ.
ಹಾ ನಡ್ರಿ, ನಮ್ ಪುಣ್ಯ ಐತಿ ಅಂತ ದವಾಖಾನಿಗೆ ಬಂದಂಗ ಆಯ್ತು ಬಿಡು, ನಮ್ದು ತಪ್ಪ.
ಹಾ, ಬಂದವಪ್ಪ.
ಹಾ, ಕುಂತ್ನಲ್ರಿ.
ಹಾ, ಬರೋಬ್ಬರಿ ಆಗ್ಯದ ಬಾಯಿ. ತಲೆ ನುಸಾಕತ್ತದನ?
ತಲೆ ಇಲ್ರಿ.
ಸ್ವಲ್ಪ ವೈದ್ಯ ಇರಕತ್ತದ?
ಏನಿಲ್ರಿ.
ಏನಿಲ್ಲ.
ಹಾ, ಬರೋಬ್ಬರಿ ಅದ್ರಿ.
ಕೆಮ್ಮು ಅಟ್ಟೆ ಅಲ್ಲ?
ಕೆಮ್ಮು ಅಷ್ಟೇ, ಕೆಮ್ಮು ಅಷ್ಟೇ ರೀ.
ಎರಡು ಗುಳಿಗೆ ಕೊಟ್ಟು ಬಿಡ್ತೀನಿ, ಆರಾಮ ಆಗ್ತದ.
ಸರಿ ಸರಿ.
ಈಗ ಇವು ಇಷ್ಟು ಗುಳಿಗೆ ತೊಗೊಂಬಿಡು.
ಹಾಂ.
ಎಲ್ಲಾಟು ಕಮ್ಮಿ ಆಗ್ತದ.
ಒಮ್ಮೆಲೆ ತೊಗೊಳ್ಳೇನ್ರಿ, ಹೆಂಗ ಬಿಡಿಸಿ ಬಿಡಿಸಿ ತೊಗೊಳ್ರಿ?
ನಿನ್ನ ಮನಸ್ಸು ಹೆಂಗ್ ಬರ್ತಂಗ ಮಾಡ್ಕೊಪ್ಪ. ಒಟ್ಟು ನುಂಗು, ಒಟ್ಟು ನುಂಗು.
ಹೇಳ್ರಿ, ಹೆಂಗ್ ತೊಗೊಳ್ಳಿ, ಸಂಜೆಕ ಮುಂಜಾನೆ ಹೆಂಗ?
ಹ್ಞೂ, ಸಂಜೆಗನ ಮುಂಜಾನೆ ಒಂದು, ಮುಂಜಾನೆ ಸಂಜೆ ಒಂದು.
ಸರಿ ತಗೋ, ಬರೋಬ್ಬರಿ ಆಯ್ತು. ಡಾಕ್ಟ್ರ್ ಹೆಂಗಂದ್ರೆ ಗುಳಿಗೆ ಕೊಟ್ರ ಆರಾಮ್ ಮಾಡ್ಕೊಂಡ್ರೆ ಆಯ್ತಪ್ಪ. ನೋಡಿ, ಒಂದ್ ಸ್ವಲ್ಪ ಕ್ಲಿಯರ್ ಮಾಡ್ಕೊಂಡ್ರೆ ಆಯ್ತು. ಕೆಮ್ಮುದು ನೋವು ಭಾಳ ಗಂಟ್ಲು ಬ್ಯಾನ್ ಆಕತ್ತದ. ಅಬ್ಬಾ, ಇದು ನಮ್ಮ ಹುಡುಗಿನ ಲೋ ಮರೆ ನೋವು ಐತಿ ನನಗೆ. ಅಲ್ಲಿ ಏನೇನು ಹೇಳಿ ಇಲ್ಲಿ ಚಲ್ಲಾಟ ಆಡಕತ್ತಾಳಲ್ಲ. ಡಾಕ್ಟರ್ ತಗ ನಾ ಕೆಮ್ಮಿನ ಗುಳಿಗೆ ತಂದಿಲ್ಲ, ಇದು ಚಕ್ರ ಬರಂಗ ಆಕೈತಿ ನನಗೆ. ಅವನು ಮೊದಲು ಗುಳಿಗೆ ಬದ್ಲಾಕ್ ತಗೊಂಡ್ಬರ್ತದೆ ಕೆಮ್ಮಿನ ಗುಳಿಗೆ.
ನೋಡ್ದಪ್ಪ ದವಾಖಾನೆ ವಸ್ತುಗಳು.
ಹಂಗೆಪ್ಪ, ಅವಾಗ ಒಂದು ಇವಾಗ ಒಂದು ಪೇಷಂಟ್ ಬರ್ತದ.
ಹೌದಾ?
ಹ್ಞೂ, ನೋಡ್ಬೇಕು.
ಎಲ್ಲ ಏನೇನು ಬಂದವ? ಎಲ್ಲ ಕೈ ಕಸ ಬಂದವಿಲ್ಲ?
ಎಲ್ಲ ಎಲ್ಲ. ಏ, ಎಲ್ಲ ಎಲ್ಲ ಅದು ನಮ್ಮಲ್ಲಿ ಎಲ್ಲ ಹಾಲೇನು ಒಂದ್ ಎಲ್ಲ.
ಹೌದಾ?
ಸರ ಸರ,
ಹಾ, ಏನೈತ್ ಬಾ, ಮತ್ತೇನಾಯ್ತ?
ಇವು ನಮ್ಗೆ ಗುಳಿಗೆ ಬ್ಯಾಡ್ರಿ, ಕೆಮ್ಮಿನ ಚಕ್ರ ಬಂದದ್ರಿ ನನಗ. ಅಲ್ಲಿ ಮಳ್ಳ ಹತ್ತದ ದಾರ್ಯಾಗ ಒಂದು ನೋಡಿ ಕೇರಿ ಅನ್ನದ ಅವು ತಲೆ ಸುತ್ತು ಗುಳಿಗೆ ಕೊಡ್ರಿ, ಸ್ವಲ್ಪ ಕಡಿಮೆ ಆಗು.
ಆಗಳ ಹೇಳಿದ್ನಿಲ್ಪ, ಆಗಳೇ ಕೇಳಿದ್ನಿಲ್ಪ ನಿನಗೆ ಏನನ್ನೋದು.
ಇದು ಹೇಳಿದ್ರಿ ಮತ್ತೆ ನಮ್ಗೆ ಅಲ್ಲಿ ದಾರ್ಯಾಗ ಭಾಳ ಫರ್ಕ್ ಐತ್ರಿ ಅದು. ತೋರಿ.
ಡಾಕ್ಟರ್ಗಿಂತ ಚೆನ್ನಾಗಿದೆ ತೋರ್ಪ. ಒಂದ್ ವಾರ ಗುಳಿಗೆ ತಗೋ, ಒಂದ್ ಎರಡು ನುಂಗ್ ಇಲ್ಲೇ ಇಲ್ಲೇ ನಂಗೆ ಕೇಸಿಂದ ಹೋಗ್ಬಿಡು, ಆರಾಮ ಆತದ.
ಹೌದ್ರಿ, ಭಾಳ ಇದಾಗ್ಯದ ನನಗೆ. ತಡ್ರಿ, ನಾನು ನಿಮ್ಮೆದ್ರಿಗೆ ನುಂಗ್ತೀನಿ. ನೀರ್ ಗೀರ್ ಏನ್ರ ಅದಾವನ್ರಿ
ಏ, ಹಂಗೆ ನುಂಗಪ್ಪ, ನೀರೇನು ಅವಶ್ಯಕತೆ ಇಲ್ಲ ಅದಕ್ಕ. ನುಂಗ್ ನುಂಗ್, ಹಂಗೆ ನುಂಗು. ಏ, ಎರಡು ನುಂಗಪ್ಪ.
ನಮ್ಗೆ? ಭಾಳ ಇದೆ.
ಎಂತ ಪೇಷಂಟ್ ಹೋಗ್ತದೆ?
ಇಲ್ರಿ, ನಮ್ನೆ ಮಳ್ಳ ಹತ್ತದ ಹೇಳ್ರಿ ನನಗ. ಜೋಷಣ ಜೋಷಣ.
ಏ ಯಾಕ್ರಿ, ನನ್ನ ಹೆಸರು ಜೋಸಾನ ಅದ.
ಸರಿ ಸರಿ ಜೋಷಣ, ಅಲ್ಲಿ ಒಂದ್ ಸ್ವಲ್ಪ ನೀರು ಹೇಳ್ ಬರ್ರಿ. ಆ ಹುಡುಗಿ ಆ ಕಡೆ ಕಡೆ ಮಾತಾಡಕತ್ತಾಳ, ಒಂದ್ ಸ್ವಲ್ಪ ನೀರ್ ಬಂದಾರ ಬರ್ರಿ ನೀವು ಒಂದ್ ಸ್ವಲ್ಪ ಬರ್ರಿ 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 ಅಣ್ಣಾರ, ಬರ್ರಿ ಒಂದ್ ಸ್ವಲ್ಪ ಬರ್ರಿ.
ಏನಾಗ್ಯದಂತ ನಡಿ, ನಾ ಎಂತಿಂತ ನ್ಯಾಯ ಬಗೆಹರಿ ನಡಿ, ಅದು ಯಾವ್ದು ನೋಡೇ ಬಿಡಮ್ಮ ಅದನ್ನ. ನಡಿ.
ರೇ ಡಾಕ್ಟ್ರ, ಟೈಮ್ ಆಗಿಲ್ರಿ.
ಏ, ಹೋಗಂಬಾರು. ಏ, ಅಲ್ಲಿ ಹೋಗ, ಒಂದ್ ಗುಳಿಗೆ ನುಂಗುದು ಆರು ಗುಳಿಗೆ ನುಂಗೇನ ಯಾಕೆ ಡೌಟ್ ಅದ? ಬಾ, ಬಡಿ ಬರಂಗ್ ಕಾಣ್ತಾವ, ಓಂಬಾ.
ಬರ್ತೀರೇನ್ರಿ ಡಾಕ್ಟ್ರ?
ಆ, ನನ್ನ ಬಿಟ್ಟು ಸ್ವಲ್ಪ ಇವ.
ಬರ್ರಿ ಬರ್ರಿ.
ಬರ್ರಿ ಬರ್ರಿ, ಇಲ್ಲಿ ನೋಡಿ ಬರ್ರಿ, ನೋಡಿ ಬರ್ರಿ, ಇಲ್ಲಿ ಹೆಂಗ್ ಸರಿ ಕಾಣುತ್ತ ನೋಡ್ಗ ಬರ್ರಿ.
ಬರ್ತಾರೆ ಅಷ್ಟೇ.
ಅಬಾ ಬಾ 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 ಬಾ, ನೋಡ್ರಿ ಈಗ ಆಕರ್ನ ಚೇಂಜ್ ಆಗ್ಯದ.
ಎಲ್ಲಿ ಎಲ್ಲಿ
ಅವ್ರು ಹೆಂಗಿದ್ದವ್ರು ಹೆಂಗ. ಅಬ್ಬಾ
ಜೋಡಿ ಮ್ಯಾಗ ಅಗ್ದಿ ಅಜ್ಕಟ್ ಮ್ಯಾಗ ನಿಂತಾರ ಅವರು.
ಅಬ್ಬಾ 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 ಅಬ್ಬಾ, ಆಕಿ ನೋಡಪ್ಪ, ಅವನು ಅವನು ಬಿತ್ರಿ ಇಲ್ಲೇಳು, ಅವನು ಅವನು ಇವಾಗ ಕಾತ್ರಿ ಕೊಟ್ಟರ ಕೊಡಲಿ, ಅವನು ಅವನ್ ಛತ್ರಿ ಚುಚ್ಚಿ ಬಿಡ್ದ ಆ ಕಡೆ.
ಏ ಏ.
ಏ ಬಂದಪ್ಪ ಮಾವ 5,000.
It's the motherfucking Eagle Double.